ಕ್ಷಮಿಸುವ ಗುಣ ಇರುವ ವ್ಯಕ್ತಿಗೆ ಯಾವುದೇ ದ್ವೇಷ, ಅಸೂಯೆ ಇರಲ್ಲ. ಜತೆಗೆ ಶತ್ರುತ್ವ ಎನ್ನುವುದೇ ಇರುವುದಿಲ್ಲ ಎಂದು ತಹಸೀಲ್ದಾರ್ ಎಸ್. ಸಂತೋಷ್ ಕುಮಾರ್ ಹೇಳಿದರು. ಪಾಂಡವಪುರ ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ತಾಲೂಕು ಆಡಳಿತದಿಂದ ಆಯೋಜಿಸಿದ್ದ ಭಗವಾನ್ ಬುದ್ಧ ಜಯಂತಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ದ್ವೇಷವಿಲ್ಲದ ಮತ ಬೌದ್ಧ ಮತ. ಸಾಮ್ರಾಟನಾಗಿದ್ದವರು ಬುದ್ಧನಾಗಿ ಪರಿವರ್ತನೆಗೊಂಡು ಕ್ಷಮಾಪಣಾ ಗುಣ ಹೊಂದಿದ್ದರು. ಬೌದ್ಧ ಧರ್ಮದಲ್ಲಿ ಮೂಢನಂಬಿಕೆ, ಶಾಂತಿ, ಅಹಿಂಸೆಗೆ ಮಹತ್ವ ನೀಡಲಾಗಿದೆ. ಸುರಕ್ಷಿತ ಸಮಾಜ ನಿರ್ಮಾಣಕ್ಕೆ ಶಾಂತಿ, ಅಹಿಂಸೆ ತತ್ವಗಳನ್ನು ಅನುಸರಿಸಬೇಕು ಎಂದರು. ಕಿಸಾನ್ ಕಾಂಗ್ರೆಸ್ ಮೇಲುಕೋಟೆ ಘಟಕದ ಅಧ್ಯಕ್ಷ ಸಿಆರ್ ರಮೇಶ್ ಮಾತನಾಡಿ, ಭಗವಾನ್ ಬುದ್ಧರ ತತ್ವ ಆದರ್ಶಗಳನ್ನು ಕಿಂಚಿತ್ತೂ ಮೈಗೂಡಿಸಿಕೊಂಡರೆ ಸಮಾಜ ಶಾಂತಿಯಿಂದ ಇರುತ್ತದೆ ಎಂದರು. ಇದೇ ವೇಳೆ ರಾಷ್ಟ್ರೀಯ ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ, ಲಾಯರ್ಸ್ ಸಿಟಿಸನ್ ಫಾರ್ ಜಸ್ಟಿಸ್ ಸಂಘಟನೆ ರಾಜ್ಯ ಉಪಾಧ್ಯಕ್ಷ, ಖ್ಯಾತ ವಕೀಲ ಕಣಿವೆ ಯೋಗೇಶ್ ಬುದ್ಧನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ಈ ವೇಳೆ ದಸಂಸ ಮುಖಂಡ ಡಿಕೆ ಅಂಕಯ್ಯ, ಬೌದ್ಧಿಸ್ಟ್ ಸಂಘಟನೆ ತಾಲೂಕು ಅಧ್ಯಕ್ಷ ಬ್ಯಾಡ್ರಳ್ಳಿ ಪ್ರಕಾಶ್, ವಕೀಲ ಜಿಬಿ ಸುರೇಶ್, ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಪ್ರಭಾಕರ್ ಇತರರಿದ್ದರು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರತಕ್ಕಂಥ DSS ಮುಖಂಡರಾದಂಥ ದೊಡ್ಡಬಳ್ಳಾಪುರ ಪ್ರಕಾಶ್ ಅವರು ಮಾತಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಮನುಷ್ಯ ತನ್ನ ಜೀವನವನ್ನ ಉತ್ತಮವಾಗಿ ರೂಢಿಸಿಕೊಂಡು ಬದುಕನ್ನು ಸಾಗಿಸಲು ಸಂದೇಶವನ್ನ ಸಾರಿದಂತ ಮಹಾಪುರುಷ ಮತ್ತೆ ಗುರುಗಳು ಭಗವಾನ್ ಬುದ್ಧರು. ಮನುಷ್ಯನ ಜೀವನದಲ್ಲಿ ದುಃಖ ಬರುತ್ತೆ. ಆ ದುಃಖವನ್ನ ಯಾವ ರೀತಿ ನಿವಾರಣೆ ಮಾಡಿಕೊಂಡು ನಾವು ಮುಂದೆ ಸಾಗಬೇಕು ಅಂತ ಈ ಸಂದರ್ಭದಲ್ಲಿ ಮಾತಾಡೋ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಈ ಮಾತುಗಳನ್ನಾಡಿದಂಥ ರಮೇಶ್ ಅವರಿಗೆ ಧನ್ಯವಾದ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ತಾಲೂಕಿನ ತಹಶೀಲ್ದಾರ್ ಸರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಯಾವುದೇ ಒಂದು ದ್ವೇಷ ಇಲ್ಲದ ಒಂದು ಮತ ಅಂತಂದರೆ ಅದು ಬೌದ್ಧ ಮತ. ಆ ಒಂದು ಮತದಲ್ಲಿ ನಾವು ಮೂಢನಂಬಿಕೆಗಳಿಗೆ ಅವಕಾಶ ಇರೋದಿಲ್ಲ, ದ್ವೇಷ ಅಸೂಯೆಗಳಿಗೆ ಅವಕಾಶ ಇರೋದಿಲ್ಲ. ಆ ಬುದ್ಧನ ಒಂದು ಮಾರ್ಗದರ್ಶನವೇ ಹಾಗೆ. ಸಾಮ್ರಾಟನಾಗಿದ್ದವನು ಜ್ಞಾನೋದಯಗೊಂಡು ಬುದ್ಧನಾಗಿ ಅವರು ಕರ್ತವ್ಯ ನಿರ್ವಹಿಸಿದ್ದಾರೆ ಅಂದರೆ ಅವರಲ್ಲಿ ಮೊದಲು ಹೇಳ್ತಿರೋದು ಹೇಳಿದ್ದಾರೆ ಬೌದ್ಧರು, ಬುದ್ಧರು ಅಂದರೆ ಮೊದಲು ನಾವು ಕ್ಷಮಾಗುಣವನ್ನು ಬೆಳೆಸ್ಕೊಳ್ಬೇಕು. ಕ್ಷಮಿಸುವ ಗುಣವನ್ನು ಯಾವ ವ್ಯಕ್ತಿ ಬೆಳೆಸ್ಕೊಂಡಿರ್ತಾನೋ ಆತ ಯಾವುದೇ ದ್ವೇಷ ಅಸೂಯೆಗೆ ಒಳಪಡೋದಿಲ್ಲ, ಅವನಿಗೆ ಯಾವ ಶತ್ರುಗಳು ಇರೋದಿಲ್ಲ ಅಂತ. ನಾವು ಮೊದಲು ನಮ್ಮನ್ನು ನಾವು ಬದಲಾಯಿಸ್ಕೊಳ್ಬೇಕು. ನಮ್ಮನ್ನು ನಾವು ಬದಲಾಯಿಸ್ಕೊಂಡಾಗ ನಾವು ಇತರರನ್ನು ಬದಲಾಯಿಸುವ ಒಂದು ಮನೋಭಾವನೆ ಮತ್ತು ಅದರ ಹಕ್ಕು ಕೂಡ ನಮಗಿರುತ್ತೆ. ನಾನೇ ಬದಲಾವಣೆ ಆಗಿಲ್ಲ ಅಂದ ಮೇಲೆ ನಾನು ಬೇರೆಯವರನ್ನು ಬದಲಾಯಿಸಲು ಹೊರಡ್ತೀನಿ ಅಂತಂದರೆ ಅದು ಶುದ್ಧ ಶೂನ್ಯ. ಹಾಗಾಗಿ ಬೌದ್ಧ ಧರ್ಮದಲ್ಲಿ ಶಾಂತಿಗೆ, ಅಹಿಂಸೆಗೆ ಅತ್ಯಂತ ಪ್ರಮುಖವಾದ ಒಂದು ಸ್ಥಾನ ಇದೆ ಅಂತ ಮೂಲ ಬೌದ್ಧ ಧರ್ಮದ ಮೂಲ ಪುರುಷರಾಗಿರ್ತಕ್ಕಂಥ ಇವರು ಶ್ರೀಕೃಷ್ಣನ 9ನೇ ಅವತಾರ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈಗ ರಮೇಶ್ವರ್ ಹೇಳಿದಾಗೆ ಎಲ್ಲರೂ ಕೂಡ ನಾವು ಶಾಂತಿಯಿಂದ ಇದ್ದು ಅಸೂಯೆಯನ್ನು ಬಿಟ್ಟು ಮತ್ತೊಬ್ಬರನ್ನು ಪ್ರೀತಿಸುವ ಗುಣಗಳನ್ನು ಬೆಳೆಸ್ಕೊಂಡ್ರೆ ಖಂಡಿತ ನಾವೆಲ್ಲರೂ ಒಂದು ಸುರಕ್ಷಿತ ಸಮಾಜವನ್ನು ನಾವು ನಿರ್ಮಾಣ ಮಾಡ್ಬೋದು ಅಂತ ಹೇಳ್ತಾ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ.
ಆದ್ರೂ ಹೇಳೋದಿಷ್ಟೇ, ಇಷ್ಟು ಜನ ಎಲ್ಲ ಇದ್ದೀವಿ, ಮಹಾ ಇಂಥ ಒಂದು ಜಯಂತಿ ದಿವಸ ಬರ್ತೀವಿ, ಕೈ ಮುಗಿತೀವಿ, ನಮನವನ್ನು ಮಾಡಿ ಹೊರಡ್ತೀವಿ. ಆದ್ರೆ ನಾವು ಸಂಪೂರ್ಣವಾಗಿ ಅವರ ತತ್ವ ಆದರ್ಶಗಳನ್ನ ಪಾಲಿಸಿ ನಾವು ಮುನ್ನಡೆಯಕ್ಕಾಗಲ್ಲ. ಆದ್ರೂ ಒಂದು 20% ನಾವು ಮೈಗೂಡಿಸ್ಕೊಂಡ್ರೆ, ಈಗ ನನ್ನ ಗೆಳೆಯ ಸುರೇಶ್ ಹೇಳ್ದಂಗೆ ಸಮಾಜವನ್ನ ಸರಿದಾರಿಯತ್ತ ಕೊಂಡೊಯ್ಯಬಹುದು. ಮತ್ತೆ ಇವತ್ತು ಏನು ದೇಶದಲ್ಲಿ ನಾವು ಕಣ್ಣಿಂದ ನೋಡ್ತಾ ಇದ್ದೀವಿ ಅಂತ ಅನಾಹುತಗಳನ್ನ ತಪ್ಪಿಸಿ ಎಲ್ಲರೂ ನಾವೆಲ್ಲರೂ ಭಾರತೀಯರು, ನಾವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಬದುಕ್ತಾ ಇದ್ದೀವಿ ನೆಮ್ಮದಿಯಾಗಿ ಅಂತೇಳಿ ಹೇಳ್ಬೋದು.